ನೋಡ್ರಿ ಅಧ್ಯಕ್ಷರೇ, ನಿಮ್ಗೆ ಇಷ್ಟು ಕೆಟ್ಟ ಅನ್ನಿಸ್ತದ. ಒಂದು ಕಡೆ ಬಡವರಿಗೆ ಅಕ್ಕಿಲ್ಲ ಅಂತ ನಾವು ಹೇಳ್ತೀವಿ. ಈಗ ನನಗೆ ಲಕ್ಷ್ಮಣನವ್ರು ಒಂದು ಸಾವಿರ ಟನ್ನು
ಬಸನಗೌಡ್ರ ಬಸನಗೌಡ್ರ ಮಾನ್ಯ ಅಧ್ಯಕ್ಷರೇ, ಬಸನಗೌಡ ಪಾಟೀಲರು ಎರಡು ವಿಷಯ ತಗೊಂಡು ಮಾತಾಡ್ತಾ ಇದ್ದಾರೆ. ಒಂದು ಸಕ್ಕರೆ ಕಾರ್ಖಾನೆ, ಇನ್ನೊಂದು ಇಥನಾಲ್ ಬಗ್ಗೆ. ಇಥನಾಲ್ಗೆ ಎಪ್ಪತ್ತೈದು ರೂಪಾಯಿ ಕೊಡಬೇಕು ಅಂತ ಕೇಳ್ತಾ ಇದ್ದೀರಿ. ಆಯಿತು, ಎಪ್ಪತ್ತೈದು ರೂಪಾಯಿ ಕೊಡ್ತಾರಂತ ಇಟ್ಕೊಡ್ರಿ. ಏನು ಮಾಡ್ತೀರಿ ನೀವು ಪ್ರೊಡಕ್ಷನ್ ಮಾಡಿ?
ಹೇಳ್ರಿ, ಅದನ್ನ ನೀವು ಹೇಳ್ರಲ್ಲ, ನೀವು ಆಡಳಿತ ಪಕ್ಷದವ್ರು ಸಂಖ್ಯೆ ಅಂಕಿ ಸಂಖ್ಯೆ ಹೇಳ್ರಿ, ನನಗೆ ಎಷ್ಟೈತಿ ನಾನು ತೊದಲು ನೋಡಿ ಹೇಳೇನಿ.
ಅಧ್ಯಕ್ಷರೇ, ಈಗ ಇಡೀ ರಾಜ್ಯದಲ್ಲಿ ಗೋವಿನ ಜೋಳ ರೇಟ್ ಬಿತ್ತು ಅಧ್ಯಕ್ಷ. ನಾಲ್ಕರಿಂದ ಐದು ವರ್ಷ ತನಕ ಇವತ್ತು ಗೋವಿನ ಜೋಳದ ರೇಟು ಇಪ್ಪತ್ನಾಲ್ಕು ನೂರು ರೂಪಾಯಿ ಫಿಕ್ಸ್ ಇತ್ತು. ಈ ವರ್ಷ ಗೋವಿನ ಜೋಳದ ರೇಟ್ ಯಾಕೆ ಬಿತ್ತು? ನಾವು ವಿರೋಧ ಪಕ್ಷದ ನಾಯಕರು ಮಾತಾಡೋ ಮುಂದೆ ಏನೋ ಮಾತಾಡೋದು ಬೆಳಕು ಚೆಲ್ತಾರಂತ ನಾನು ಗಮನ ಹರಿಸಿದೆ. ಪಕ್ಕಕ್ಕಿದ್ದ ಉಪನಾಯಕರ ಏನಾರು ಬೆಳಕ ಚೆಲ್ತಾರಂದ್ರೆ ಅವರು ಯಾಕೋ ಬಂದ್ ಮಾಡ್ಕೊಂಡು ಕುಂತರು. ಅಧ್ಯಕ್ಷರೇ, ಇಡೀ ದೇಶದೊಳಗ ಇಥನಾಲ್ ಪ್ರೊಡಕ್ಷನ್ ಮಾಡ್ತಕ್ಕಂಥದ್ದು ಒಂದು ಹೊಸ ಇಂಡಸ್ಟ್ರಿ ಬಂದಿದೆ. ಅದರಿಂದ ಕಬ್ಬು ಬೆಳೆಗಾರರಿಗೆ ಲಾಭ ಆಗಿದೆ, ಕಾರ್ಖಾನೆಯವರಿಗೆ ಲಾಭ ಆಗಿದೆ, ಗೋವಿನ ಜೋಳ ಬೆಳೀತಕ್ಕಂಥವ್ರಿಗೆ ಲಾಭ ಆಗಿದೆ ಮತ್ತು ಭತ್ತ ಬೆಳೀತಕ್ಕಂಥವ್ರಿಗೆ ಲಾಭ ಆಗಿದೆ. ಕೇಂದ್ರ ಸರ್ಕಾರ ಇವತ್ತಿನ ದಿವಸ ನಾವೇನು ಇಥನಾಲನ್ನು ಪ್ರೊಡಕ್ಷನ್ ಮಾಡ್ತೀವಿ, ನಮ್ಮ ರಾಜ್ಯದಿಂದ ಎಷ್ಟು ತಗೊಳ್ತಾ ಇದ್ದಾರೆ, ಮಹಾರಾಷ್ಟ್ರದಿಂದ ಎಷ್ಟು ತಗೊಳ್ತಾ ಇದ್ದಾರೆ, ಗುಜರಾತದಿಂದ ಎಷ್ಟು ತಗೋತಾರೆ ಅಂತಕ್ಕಂಥದ್ದು ಸ್ವಲ್ಪ ಅವಲೋಕನ ಮಾಡ್ಬೇಕಲ್ಲ. ಗುಜರಾತದಲ್ಲಿ ಪ್ರೊಡಕ್ಷನ್ ಆಗಿರ್ತಕ್ಕಂಥದ್ದು ಹಂಡ್ರೆಡ್ ಪರ್ಸೆಂಟ್ ತಗೋತಾರೆ, ಮಹಾರಾಷ್ಟ್ರದಲ್ಲಿ ಪ್ರೊಡಕ್ಷನ್ ಆಗಿರ್ತಕ್ಕಂಥದ್ದು ಸಿಕ್ಸ್ಟಿ ಪರ್ಸೆಂಟ್ ತಗೋತಾರೆ, ಕರ್ನಾಟಕದಲ್ಲಿ ಪ್ರೊಡಕ್ಷನ್ ಆಗಿರ್ತಕ್ಕಂಥದ್ದು ತರ್ಟಿ ಪರ್ಸೆಂಟ್ ತಗೋತಾರೆ. ಗೋವಿನ ಜೋಳದ ರೇಟ್ ಯಾಕೆ ಬಿತ್ತು ಅಂದ್ರೆ, ನಾನು ಒಂದು ಕೋಟಿ ಲೀಟರ್ನ ಉತ್ಪಾದನೆ ಮಾಡ್ತಕ್ಕಂಥವನು ನಾನೇನು ಮಾಡ್ತಾ ಇದ್ದೀನಿ ಅಂದ್ರೆ ಅದನ್ನು ಮೂವತ್ತು ಲಕ್ಷಕ್ಕೆ ನಾವು ರಿಸ್ಟ್ರಿಕ್ಟ್ ಮಾಡಬೇಕಾಗಿದೆ. ಹೆಚ್ಚಿನ ಗೋವಿನ ಜೋಳ ತಗೊಳ್ಳೋದು ಖರೀದಿ ಮಾಡ್ಲಿಕ್ಕೆ ಆಗಲ್ಲ. ಅದರಿಂದ ಬಹಳ ದೊಡ್ಡ ಪ್ರಮಾಣದಲ್ಲಿ ಗೋವಿನ ಜೋಳ ಇವತ್ತು ಬೆಳೆದಿದೆ. ಅದರ ಜೊತೆಗೆ ಏನು ಗ್ರೇನ್ ಬೇಸ್ ಇಂಡಸ್ಟ್ರಿಗಳದಾವ, ಇಥನಾಲ್ ಫ್ಯಾಕ್ಟ್ರಿಗಳು, ಅವ್ರಿಗೆಲ್ಲರಿಗೆ ಥರ್ಟಿ ಪರ್ಸೆಂಟ್ ಕೊಟ್ಟಿರೋದ್ರಿಂದ ಅವ್ರ ಖರೀದಿ ಕೇಂದ್ರನ ಬಂದ್ ಮಾಡಿದ್ರಿಂದ ರೈತರ ಹತ್ರ ಬಫರ್ ಸ್ಟಾಕ್ ಉಳಿದ್ರಿಂದ ಮಾರ್ಕೆಟ್ರಲ್ಲಿ ರೇಟ್ ಬಿದ್ದಿದೆ ಅಂತಕ್ಕಂಥದ್ದನ್ನು ಕೂಡ ನಾನು ಆ ಕಡೆ ಇರ್ತಕ್ಕಂಥ ನಮ್ಮ ಸ್ನೇಹಿತರಿಗೂ ಸ್ವಲ್ಪ ಮಾಹಿತಿ ಕೊಡ್ಲಿಕ್ಕೆ ಬಯಸ್ತೀನಿ.
ಓಕೆ,
ಅಧ್ಯಕ್ಷರೇ,
ಆಯ್ತು.
ಪರಿಸ್ಥಿತಿ ಇಲ್ಲ ಅಧ್ಯಕ್ಷ, ದಯವಿಟ್ಟು ಒಂದೊಂದು ಎರಡು ಮೂರು ಮಿನಿಟ್. ಪರಿಸ್ಥಿತಿ ಕಾರ್ಖಾನೆಗಳು ಭಾಳ ಈ ಅವ್ರು ಹೇಳಿದ್ರಲ್ಲ ಗ್ರೇನ್ ಬೇಸ್ಡು, ನೀವು ರೈತರಿಗೆ ಒಳ್ಳೆ ಬೆಲೆ ಕೊಡ್ಬೇಕಂದ್ರೆ ಈಗ ನಾ ಹನ್ನೆರಡು ಕೋಟಿ ಲೀಟ್ರು ಒಂದು ವರ್ಷದಲ್ಲಿ ನಾನು ಇಥನಾಲ್ ನಾ ತಯಾರು ಮಾಡ್ತೀನಿ. ಯಾಕಂದರೆ ಪ್ರತಿ ದಿವಸ ನನ್ನ ಸಕ್ಕರೆ ಕಾರ್ಖಾನೆಯಲ್ಲಿ ನಾಲ್ಕೂವರೆ ಲಕ್ಷ ಲೀಟ್ರ್ ಇಥನಾಲ್ ತಯಾರಾಗ್ತದೆ. ನಾನು ಅಲ್ಲಿ ಸಕ್ಕರೆ ಇಲ್ಲ ಅಧ್ಯಕ್ಷರೇ, ಸಕ್ಕರೆ ಬೇಕಾದ್ರೆ ಮತ್ತೆ ಕಿರಾಣಿ ಅಂಗಡಿಗೆ ಹೋಗ್ಬೇಕು ನಾ.
ಈಗ ನಂದು ಹನ್ನೆರಡು ಕೋಟಿ ಒಳಗೆ ನೀವು ಬರೀ ಮೂರು ಕೋಟಿ ತೊಗೊಂಡ್ರೆ ನಾ ಉಳ್ಕಿದ್ದು ಏನು ಮಾಡಬೇಕು? ಅವಾಗ ನಾನು ಪರ್ಚೇಸ್ ಮಾಡೋದಿಲ್ಲ, ನಾ ಮಾರ್ಕೆಟಿಗೆ ಬರೋದಿಲ್ಲ, ರಿಸ್ಟ್ರಿಕ್ಟ್ ಆಗಿಬಿಡ್ತೀನಿ. ನಾನು ಮೂರು ಲಕ್ಷಕ್ಕೆ ಮೂರು ಲಕ್ಷ ಟನ್ನಕ್ಕೆ ಎಷ್ಟು ಕಬ್ಬು ಬೇಕು ಮೆಕ್ಕೆಜೋಳ ತೊಗೊಂಡು ಕೂತ್ಬಿಡ್ತೀನಿ.
ಓಕೆ
ನೀವು ಇಪ್ಪತ್ನಾಲ್ಕು ನೂರು ಮಾಡಿದ್ರು ಎಲ್ಲಿ ಕೊಡೋರು? ನೀವು ಸರ್ಕಾರ ಎಕ್ಸೈಸ್ ಡಿ ಸಿ ಕಡೆಯಿಂದ ದಬಾವ್ ಹಾಕ್ತೀರಿ, ಏ ತಗೋಬೇಕು ಅಂತೇಳಿ. ಕೃಷಿ ಆಧಾರಿತವಾದಂಥ ಕಾರ್ಖಾನೆಗಳ ಮೇಲೆ ಇವ್ರು ದಬ್ಬಾಳಿಕೆ ಮಾಡ್ತಾರೆ. ಸಿಮೆಂಟ್ ಕಾರ್ಖಾನೆಗಳ ಮ್ಯಾಗೆ ದಬ್ಬಾಳಿಕೆ ಮಾಡ್ತೀರಾ? ಕೆಮಿಕಲ್ ಫ್ಯಾಕ್ಟ್ರಿಗಳ ಮ್ಯಾಗೆ ದಬ್ಬಾಳಿಕೆ ಮಾಡ್ತೀರಾ? ಬೇಕಾದಷ್ಟು ಪರಿಸರ ಹಾಳ ಸತ್ಯಾನಾಶ ಆಗಿರ್ತದೆ. ಆದರೆ ಇವ್ರು ಸಕ್ಕರೆ ಕಾರ್ಖಾನೆಗಳ ಪರಿಸ್ಥಿತಿ ಭಾಳ ಗಂಭೀರ ಇದೆ.
ಓಕೆ
ನಾ ಮುಖ್ಯಮಂತ್ರಿಗೆ ಆಗ್ರಹ ಮಾಡ್ತೀನಿ, ಇದನ್ನು ಒಂದು ತಂಡ ನೇಮಿಸ್ರಿ, ಒಂದು ಎಕ್ಸ್ಪರ್ಟ್ ತಂಡ. ಎಷ್ಟು ವಾಸ್ತವಿಕವಾಗಿ ನಮಗೇನು ಒಂದು ರೂಪಾಯಿ ಅದರಿಂದ ಲಾಭ ಬೇಕಾಗಿಲ್ಲ, ನಾವು ಮಾಡಿದ್ದೇ ರೈತರ ಸಲುವಾಗಿ. ನಾವು ಒಂದು ರೂಪಾಯಿನೂ ಸಹ ಬೇಡ, ಅದರಿಂದ ತಿಂದು ನಾವು ಬದುಕುವಂಥದ್ದು ಕಾರ್ಖಾನೆ ಮಾಲೀಕರಿಗೆ ಬೇಕಾಗಿಲ್ಲ. ನಮಗೆ ಎಷ್ಟು ನಮ್ಮ ಕಾರ್ಖಾನೆ ಸೇಫ್ ಆಗ್ತದೆ, ಎಷ್ಟು ಹಣ ರೈತರಿಗೆ ಕೊಡ್ಲಿಕ್ಕೆ ಆಗದೇ ಇದ್ದರೆ ಹುಡುಕಿದ್ ನೀವು ರೈತರಿಗೆ ಬೆಂಬಲವಾಗಿ ಅವ್ರಿಗೆ ಸ ಡೈರೆಕ್ಟ್ ಅವ್ರ ಅಕೌಂಟಿಗೆ ಹಾಕ್ರಿ. ನೀವು ನೀವು ಮಾಡಿದಂಥ ನೀವು ಟೆನ್ಷನ್ ಮಾಡಿಕೊಂಡು ನಿಮಗೆ ಬಾಯಿಗೆ ಬಂದಾರ ಬೈದಾರ, ಅಲ್ಲಿ ಏನಾಗ್ಬಿಡ್ತದೆ ಅಧ್ಯಕ್ಷರ, ಕೂಡಿದವರು ಒಬ್ಬ ಮಂತ್ರಿಗಳು ಬಂದಾರ ಅಂದ್ರೆ ಗೌರವ ಕೊಡುವಂಥದ್ದು ಗುರ್ತಿರೋದಿಲ್ಲ, ಯಾವ್ಯಾವ ಕೂಡಿಬಿಟ್ಟಿರ್ತಾರ. ಈಗ ಏನಾಗ್ಬಿಟ್ಟದಂದ್ರೆ ನಾವು ಕಳ್ಳರಾಗ್ಬಿಟ್ಟಿವಿ, ನಾವೊಬ್ರು ದರೋಡೆಕೋರಾಗಿವಿ.
ಆಯ್ತು Yatnal.
ಈ ಪುಕ್ಷಟಿ ಲೀಡರ್ಗಳು ಏನದಾರಲ್ಲ, ಹೋಗಿ ಪುಕ್ಷಟಿ ಭಾಷಣ ಮಾಡ್ಲಕ್ಕೆ ಯಾವ ಮಗನ ಪರ್ಮಿಷನ್, ಊರು ಹೊರಗೆ ಹೋಗಿ ನೀವು ತೊಯ್ಕೊಳಕ್ಕೆ ಗೌಡಂದ ಅದಕ್ಕೆ ಪರ್ಮಿಷನ್ ಅಂತ ಹೊಡಿತಾರೆ.
ಓಕೆ
ಮೂರುವರೆ ಸಾವಿರ ತಕ್ಷಣ ಕೊಡದೇ ಇದ್ರೆ ಉಗ್ರ ಹೋರಾಟ.
Yatnal ಅವರೇ,
ಎಲ್ಲಿ ಉಗ್ರ ಹೋರಾಟ ಮಾಡ್ತೀರಿ ಮಾಡ್ರಿ ನೀವು. ನಾ ಆಗ್ರಹ ಮಾಡ್ತೀನಿ ಮುಖ್ಯಮಂತ್ರಿಗಳಿಗೆ, ತಕ್ಷಣ ಎಲ್ಲ ಕಾರ್ಖಾನೆ ಮಾಲೀಕರನ್ನ ಕರೀರಿ. ಕೆ ಜೆ ಜಾರ್ಜ್ ಅವ್ರು ಇರಬೇಕು, ನಮ್ಮ ಏನು ಸಕ್ಕರೆ ಮಂತ್ರಿ ಇರಬೇಕು, ಆಯಾ ಭಾಗದ ಜನಪ್ರತಿನಿಧಿಗಳನ್ನ ಕಾರ್ಖಾನೆ ಮಾಡ್ಯಾರ ಅವ್ರನ್ನೂ ಕರೀರಿ.
Yatnal
ಕರೆದು ಅಧ್ಯಕ್ಷರೇ, ಇದಕ್ಕೆ ನೀವು ಪರಿಹಾರ ಮಾಡದೇ ಇದ್ದರೆ ಸಕ್ಕರೆ ಕಾರ್ಖಾನೆ, ಒಂದು ಸಕ್ಕರೆ ಕಾರ್ಖಾನೆಗಳು ಕರ್ನಾಟಕ ಬಂದಾದರೆ ಲಕ್ಷಾಂತರ ಕೋಟಿ ವ್ಯವಹಾರ ಬಂದಾಗ್ತದೆ. ಒಂದು ಪಂಚರ್ ಅಂಗಡಿ, ಕಿರಾಣಿ ಅಂಗಡಿ, ಬಂಗಾರ ಅಂಗಡಿ, ರೈತ ಅರ್ಬಿ ಅಂಗಡಿ
ಓಕೆ ಆಯ್ತು, ಹೇಳಿದ್ರಲ್ಲ, ಎಲ್ಲ ಎಲ್ಲ ಹೇಳಿದ್ರಿ.
ಮಾನ್ಯ ಅಧ್ಯಕ್ಷರು ಅವ್ರು
ಎಲ್ಲರೂ ಅದ್ರ ಮ್ಯಾಗ ಡಿಪೆಂಡ್ ಅದಾರ ಅಧ್ಯಕ್ಷರೇ. ನಾ ಕೈ ಮುಗಿದು ಮುಖ್ಯಮಂತ್ರಿಯವ್ರಿಗೆ ಕೇಳ್ತೀನಿ, ನೀವು ಬರೇ ನೀವು ಬರೇ ಓ
ಅಲ್ಲ Yatnal ಅವರೇ, ಅದಕ್ಕೆ ಪರಿಹಾರ ಏನ್ ಹೇಳ್ರಿ?
ಶಿವಲಿಂಗ ಅವ್ರೆ,
ಸುಮ್ ಕೊಡ್ರಿ ಪರಿಹಾರ ಹೇಳಿ ಸುಮ್ ಶಿಲಿಂಗ್ ನಿಮ್ಗೇನೈತಿ
ಪರಿಹಾರ ಹೇಳಿ. ಪರಿಹಾರ ಹೇಳಿದ್ರೆ ಬರೀ ತಗೊಳಕ ಈಗ ಅವ್ರು ತಗೊಳಕ್
ಶಿವಲಿಂಗ ಅವ್ರೆ, ನೀವ್ಯಾಕೆ
ಈ ಇವ್ರದೇನ್ರಿ
ಆಗ್ತಿಲ್ಲ. ಅಲ್ಲ, ಪರಿಹಾರ ಹೇಳ್ರಿ
ಶಿವಲಿಂಗ ಅವ್ರೆ,
ಎಲ್ಲಮ್ಮನ ಗುಡ್ಡದಾಗ ಮುಲ್ಲಂದ ಏನ್ ಕೆಲಸ?
ಹಿಂದೆ. ಅಲ್ಲ
ಶಿವಲಿಂಗ ಅವ್ರೆ,
ಈ ಅಧ್ಯಕ್ಷ, ಈ ಎಲ್ಲಮ್ಮನ ಗುಡ್ಡದಾಗ ಈ ಮುಲ್ಲಂದ ಏನ್ ಕೆಲಸ?
ಗೌಡ್ರ, ಅದಕ್ಕೆ
ಸುಮ್ ಸುಮ್ಮನೆ ಬಾಯಿ ಹಾಕ್ತಾರೆ. ಅದಕ್ಕೆ ನಾ ಆಗ್ರಹ ಮಾಡ್ತೀನಿ, ಮುಖ್ಯಮಂತ್ರಿಗಳು ತಕ್ಷಣ ಸಭೆ ಕರೀರಿ, ಸೂಕ್ತ ಪರಿಹಾರ ಕೊಡ್ರಿ.
ನೀವು ಎಷ್ಟು ಪರಿಹಾರ ಕೊಡ್ತೀರಿ ಅದನ್ನ ನಾವು ರೈತರಿಗೆ ನೀವು ಮೂರುವರೆ ಸಾವಿರ ಕೊಡ್ಬೇಕತ್ತಿರಲ್ಲ, ನಾವು ಕೊಡ್ಲಿಕ್ಕೆ ತಯಾರಿದೀವಿ. ನಮ್ಮದು ಏನದ ಉಪ ಉತ್ಪನ್ನಗಳನ್ನ ಕೇಂದ್ರ ಸರ್ಕಾರಕ್ಕೂ ನಮ್ಮ ನೀವು ಕರ್ಕೊಂಡು ಹೋಗ್ರಿ, ಪ್ರಧಾನಮಂತ್ರಿಗಳ ಬಳಿ ನಮ್ಮನ್ನ ಕರ್ಕೊಂಡು ಹೋಗ್ರಿ.
ಓಕೆ
ನಾವು ಪ್ರಧಾನಮಂತ್ರಿಗಳ ಒತ್ತಾಯ ಮಾಡ್ತೀವಿ. ಪ್ರಧಾನಮಂತ್ರಿಗಳ ನಿರ್ಣಯ ಮಾಡಿದ್ರಿಂದಲೇ ಈ ದೇಶದಾಗ ಸುಮಾರು ಒಂದು ವರ್ಷಕ್ಕೆ ಒಂದು ಲಕ್ಷ ಕೋಟಿ ಡಾಲರ್ ಫಾರಿನ್ ಎಕ್ಸ್ಚೇಂಜ್ ಉಳಿದಲಿಕ್ಕೆ ಕಾರಣ ನರೇಂದ್ರ ಮೋದಿಯವರು ಅನ್ನೋಂಥ ಮಾತನ್ನು ಹೇಳಿ ನಾನು ಅಭಿನಂದನೆಯನ್ನ ನಮ್ಮ ನಿತಿನ್ ಗಡ್ಕರಿ ಸಲ್ಲಿಸಿ, ಯಾರೇ ರಾಜಕಾರಣ ಮಾಡಲಿ, ಯಾರೇ ನನ್ನ ವಿರುದ್ಧ ಮ್ಯಾಗ ಕೇಂದ್ರ ಹೈಕಮಾಂಡ್ ಕೇಳಿ, I don't care.
ಓಕೆ ಆಯ್ತು.
ನಾನು ರೈತರ ಪರವಾಗಿರ್ತೀನಿ, ಕಾರ್ಖಾನೆಗಳ ಪರವಾಗಿರ್ತೀನಿ, ಉತ್ತರ ಕರ್ನಾಟಕ ಪರವಾಗಿರ್ತೀನಿ,
ಓಕೆ.
ಕರ್ನಾಟಕ ಥರ್ಡ್ ಪ್ಲೇಸ್ ಹೊರಟೋಯ್ತಲ್ಲ ಸರ್.
ಸಮಗ್ರ ಕರ್ನಾಟಕದ ಪರವಾಗಿರ್ತೀನಿ. ಕರ್ನಾಟಕ ಒಂದೇ ಇರಬೇಕು, ನಾವೆಲ್ಲ ಸಮಾನತೆಯಿಂದ ಅಭಿವೃದ್ಧಿ ಆಗ್ಬೇಕಂತ ಕೇಳ್ಕೊಂಡು ನಾನು ಮಾತು ಮುಗಿಸ್ತೀನಿ.
ಶ್ರೀನಿವಾಸ್ ಮಾನೆ.
ತಾವು ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ರಾಜಕೀಯ
ಅಧ್ಯಕ್ಷರೇ. ಶ್ರೀನಿವಾಸ್.